Hi guys, welcome back to my YouTube channel.
ಚಂಗೆ ಪಾರು ನೀನು ನಂಗೆ ತ್ಯಾನೆ ಪ್ರೀತಿ ಐತೆ ಅದರ ಒಳಗೆ.
ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಬಟ್ ಕಾರಣಾಂತರದಿಂದ ನಾನು ಹೋಗೋಕ್ಕಾಗಲಿಲ್ಲ. ನಮ್ಮ ಫುಲ್ಲು ರಶ್ ಅಂದರೆ ರಶ್ಶು, ನಡ್ಕೊಂಡು ಓಡ್ತಾ ಇದೀವಿ. ಹೆಂಗೆ ಓಡ್ತಾ ಇದೀವಿ ಅಂದ್ರೆ ಇಲ್ಲೊಬ್ಳು PT Usha ಹೋದಂಗೆ ಓಡ್ತಾವಳೆ ನೋಡಿ. ಬಸ್ಸಿಂದ ಇಳಿಯೋಷ್ಟರಲ್ಲಿ ಹುಚ್ಚಿ ಆಗೋಗಿದ್ದೀವಿ ಕಾಣ. ಸೊ ಗೈಸ್, ನಾವಿವಾಗ ಊಟಕ್ಕೆ ಹತ್ರ ನಿಂತಿದ್ದೀವಿ, ಕ್ಯೂ ಕ್ಯೂ ನಿಂತಿದ್ದೀವಿ ಊಟಕ್ಕೆ ನೋಡಿ, full rush. So guys, seat ಸಿಕ್ತು, ಸೀಟ್ ಹತ್ತಿ ಕೂತಿದ್ದೀವಿ. ಸೊ ಗೈಸ್, ಇಲ್ಲಿ ಟೂ ವೀಲರ್ ನಿಲ್ಲಿಸ್ಬಿಟ್ಟು ಹೋಗ್ತಾ ಇದೀವಿ ಬ್ರಿಗೇಡ್ ಹತ್ರ. ಇಲ್ಲಿಂದ ಬಸ್ಸಲ್ಲಿ ಹೋಗ್ಬೇಕು. ಹೀರೋ ಹೊಂಡ ಓಡಿಸ್ಕೊಂಡು ಹೋದಂಗೆ ಹೋಗ್ತಾವಳೆ. Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಗೈಸ್, ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಕೊನೆವರೆಗೂ ನೋಡಿ, ನನಗೆ ಸಪೋರ್ಟ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಗೈಸ್, ಇವತ್ತು ಗುರು ಪೌರ್ಣಮಿ ಇದೆ. ಸೊ ಹಾಗಾಗಿ ಇವತ್ತು ಗುರುವಾರ ಇರೋದ್ರಿಂದ ರಾಯರ ಮಠಕ್ಕೆ ಹೋಗೋಣ ಅಂತ ನಾನು ನಮ್ಮ ಅಕ್ಕ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಇವತ್ತು ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಬಟ್ ಕಾರಣಾಂತರದಿಂದ ನಾನು ಹೋಗೋಕ್ಕಾಗಲಿಲ್ಲ. ನಮ್ಮ ಫ್ಯಾಮಿಲಿ ಎಲ್ಲ ಹೋಗಿದ್ದಾರೆ ಇವತ್ತು ಮಂತ್ರಾಲಯಕ್ಕೆ. ಸೊ ಹಾಗಾಗಿ ಇವತ್ತು ಅಂದ್ಕೊಂಡಿದ್ದೆ ಮಂತ್ರಾಲಯಕ್ಕೆ ಹೋಗಬೇಕು ಅಂತ, ಹಾಗಾಗಿ ಕ್ಯಾನ್ಸಲ್ ಆಗಿದೆ ಅಲ್ಲ. ಸೊ ಹಾಗಾಗಿ ಇವತ್ತು ಹೆಂಗಿದ್ರು ಗುರು ಪೌರ್ಣಮಿ ಇದೆ, ಸೊ ಇಲ್ಲೇ ಹತ್ರದಲ್ಲಿರೋವಂಥ ರಾಯರ ಮಠಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಮ್ಮ ನಿಯರ್ ಬೈ ಎಲ್ಲೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಬಟ್ ನಮ್ಮ ಅಕ್ಕ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳಿದ್ದಾಳೆ. ಸೊ ಅವಳು ಹೋಗಿದ್ದಾಳೆ first time, ಅಂದರೆ ಅವಳು ಒಂದು ಸಲ ಹೋಗಿದ್ದಂತೆ ರಾಯರ ಮಠಕ್ಕೆ. ಸೊ ಹಾಗಾಗಿ ಇವತ್ತು ನಾನು ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳಿದ್ದಾಳೆ, ಹೋಗೋಣ ಅಂತ. ಇವಾಗ ನಾವು ಆಲ್ರೆಡಿ ನೋಡಿ ಇವತ್ತು ಸ್ಯಾರಿ ವೇರ್ ಮಾಡಿ, ಸೊ ಇವತ್ತು ಸ್ಯಾರಿ ವೇರ್ ಮಾಡಿದ್ದೀನಿ, ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ಹಾಗಾಗಿ ಇವತ್ತು ಟೆಂಪಲ್ಗೆ ಹೋಗಬೇಕು. ಸೊ ಇವಾಗ ಹೋಗ್ತಾ ನನಗೆಲ್ಲ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ ಇದ್ದೀನಿ. ಸೊ ಬನ್ನಿ, ಅಕ್ಕಗೋಸ್ಕರ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಅಕ್ಕನ ಅಂದರೆ ಅಕ್ಕ ಇಲ್ಲಿ ಅಂದರೆ ನಮ್ಮ ಮನೆ ಹತ್ರನೇ ಸ್ವಲ್ಪ ಅಂದರೆ ಮೇನ್ ರೋಡ್ ಹತ್ರ ಬಾ ಅಂತ ಹೇಳಿದ್ದಾಳೆ. ಸೊ ಇವಾಗ ಹೋಗಬೇಕು ಮೇನ್ ರೋಡ್ ಹತ್ರ, ಅಲ್ಲಿ ಬರ್ತೀನಿ, ಪಿಕಪ್ ಮಾಡ್ಕೊಳ್ತೀನಿ ಅಂತ, ಸಾರಿ ನಾನು ಅಂದರೆ ಮೇನ್ ರೋಡ್ ಹತ್ರ ಬಾ, ನಾನು ಅಲ್ಲಿ ಪಿಕಪ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ದಾಳೆ. ಸೊ ಅಲ್ಲಿಂದ ಪಿಕಪ್ ಮಾಡ್ಕೊಂಡು ನಾವು ಬ್ರಿಗೇಡ್ ಹತ್ರಕ್ಕೆ ಹೋಗಬೇಕು. ಸೊ ಬನ್ನಿ, ಬೇಗ ಬೇಗ ಹೋಗೋಣ. ಅವಳಿಗೋಸ್ಕರ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ, ಅವಳು ಫೋನ್ ಮಾಡಲಿ ಅಂತ. ಸೊ ಇನ್ನೂ ಫೋನ್ ಮಾಡಿಲ್ಲ. ಅವಳು ಫೋನ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ನಾನು ಅಂದರೆ ವಾಕ್ ಮಾಡ್ಕೊಂಡು ಹೋಗಬೇಕು, ಸ್ವಲ್ಪ ಒಂದು 15 ಮಿನಿಟ್ಸ್ ವಾಕ್ ಮಾಡ್ಕೊಂಡು ಹೋಗಬೇಕು. ಸೊ ಬನ್ನಿ ಹೋಗೋಣ. ಗಾಡಿ ಓಡಿಸ್ತಾರ ವಿಡಿಯೋ ಮಾಡ್ತಾ ಇದ್ದೀನಿ ಕಣೆ ನಾನು. ನೋಡೆ ನೋಡೆ. ಸೊ ಗೈಸ್, ಇವಾಗ ನಮ್ಮ ಅಕ್ಕ ಬಂದಿದ್ದಾಳೆ, ಹೋಗ್ತಾ ಇದ್ದೀವಿ ಟೂ ವೀಲರಲ್ಲಿ. ಟೂ ವೀಲರ್ನ ಅಲ್ಲಿ ಸ್ಟಾಪ್ ಮಾಡ್ಬಿಟ್ಟು ಬಸ್ಸಲ್ಲಿ ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ಸೊ ಅಲ್ಲಿ ನಮ್ಗೆ ಗೊತ್ತಿರೋರ ಹತ್ರ ನಿಲ್ಸ್ಬಿಟ್ಟು ಇವಾಗ ಹೊರಡ್ತೀವಿ ಹಂಗೇನೆ.
ಟೈಮ್ ಬಂದು 11:15 ಆಗ್ತಾ ಇದೆ. ಅಲ್ಲಿ ಫುಲ್ ರಶ್ ಇರುತ್ತೆ ಏನೋ ಗೊತ್ತಿಲ್ಲ, ಹೋಗ್ತಾ ಇದೀವಿ. ಹೀರೋ ಹೊಂಡ ಓಡಿಸ್ಕೊಂಡು ಹೋದಂಗೆ ಹೋಗ್ತಾವಳೆ. ಆಗತ್ತೆ ತಾನೇ? ಸೊ ಗೈಸ್, ಇಲ್ಲಿ ಟೂ ವೀಲರ್ ನಿಲ್ಸ್ಬಿಟ್ಟು ಹೋಗ್ತಾ ಇದೀವಿ ಬ್ರಿಗೇಡ್ ಹತ್ರ. ಇಲ್ಲಿಂದ ಬಸ್ಸಲ್ಲಿ ಹೋಗ್ಬೇಕು. ಸೈ, ಕರೆಕ್ಟಾಗಿ ನಿಲ್ಸು. ಆಮೇಲೆ ಟಚ್ ಕಿಚ್ ಮಾಡ್ಬಿಟ್ಟಾರ ಕಣೆ. ಇದು ಶಾಪ್ ಕ್ಲೋಸ್ ಇದೆ, ಹಾಗಾಗಿ ನಾವ್ ಇಲ್ಲಿ ನಿಲ್ಸ್ಬಿಟ್ಟು ಹೋಗಿದೀವಿ. ಎಲ್ಲರೂ ನಿಲ್ಸಿದಾರೆ ಅಂತ ಆ ನಂಬಿಕೆಯಲ್ಲಿ ನಿಲ್ಸ್ಬಿಟ್ಟು ಹೋಗ್ತಾ ಇದೀವಿ. ಇವಾಗ ಜಯನಗರಕ್ಕೆ ಅಲ್ವಾ ಶ್ರುತಿ? ಎಲ್ಲಿಗೆ?
ಏ ಮಠ ಆದ್ರೆ ಸಾಕು ನಿಲ್ಲಿಸ್ತಾರೆ.
ಅದೆಲ್ಲೋ ನನ್ಗೆ ಗೊತ್ತಿಲ್ಲ. ನೋಡಿ, ಬಸ್ ಹೋಯ್ತಲ್ಲ, ಹತ್ಬೋದಿತ್ತು. ಸೊ ಗೈಸ್, ಇವಾಗ ಬಸ್ ಸ್ಟ್ಯಾಂಡ್ ಹತ್ರ ನಡ್ಕೊಂಡು ಹೋಗ್ತಾ ಇದೀವಿ. ಈ ಸೀರೆ ಉಟ್ಕೊಂಡು ನಡೆಯೋದು ಹೆವಿ ಕಷ್ಟ.
ನಿಲ್ಲಿಸ್ತಾರೆ ಕಡೆ ಬಸ್.
ಓಡು ಓಡು ಓಡು.
ಮುಂದೆ ಐತೆ ನೋಡು.
ಸೊ ಗೈಸ್, ಸೀಟ್ ಸಿಕ್ತು, ಸೀಟ್ ಹತ್ತಿ ಕೂತಿದೀವಿ. ಈಗ ಹೋಗ್ಬೇಕು, ಇನ್ನು ಬಸ್ ಹೊರಡಿಲ್ಲ. ಹೇಗೋ ಸೀಟ್ ಖಾಲಿ ಸಿಕ್ತು. ಹಾಯ್ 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 ಹಾಯ್. ಸೊ ಹೊರಡೋಣ ಬನ್ನಿ ಗೈಸ್. ನಮ್ ಶ್ರುತಿನೂ ಸ್ಯಾರಿ ಹಾಕಿದಾಳೆ, ಕೇಳಿಸಲ್ಲ ಸೌಂಡ್ ಹಾಕಿದಾಳೆ. ಸೊ ನಾವು ಕೂಡ ಸ್ಯಾರಿ ಹಾಕಿದೀವಿ. ವಿಂಡೋ ಸೀಟ್, ಇಲ್ಲಿ ವಾಟರ್ ಇದೆ ಅಂದ್ಬಿಟ್ಟು ಸೈಡಲ್ಲಿ ಕೂತಿದ್ದೀನಿ. ಸೊ ಗೈಸ್, ದೇವಸ್ಥಾನದ ಹತ್ರ ಬಂದಿದೀವಿ ಇವಾಗ ಇಳಿದು ಬಸ್ಸಿಂದ. ಫುಲ್ಲು ರಶ್ ಅಂದ್ರೆ ರಶ್ಶು, ನಡ್ಕೊಂಡು ಓಡ್ತಾ ಇದೀವಿ. ಹೆಂಗ್ ಓಡ್ತಾ ಇದೀವಿ ಅಂದ್ರೆ ಇಲ್ಲೊಬ್ಳು PT Usha ಹೋದಂಗೆ ಓಡ್ತಾವಳೆ ನೋಡಿ, ಹೋಗ್ತಾ ಇದೀವಿ. ಸೊ ದೇವಸ್ಥಾನ ಹತ್ರಕ್ಕೆ ಹೋಗ್ಬಿಟ್ಟಲ್ಲಿ ವಿಡಿಯೋ ಮಾಡ್ತೀನಿ. ಆದ್ರೆ ರಶ್ ಇಲ್ಲ ಅಂದ್ರೆ ಮಾಡ್ತೀನಿ, ರಶ್ ಇದ್ರೆ ಮಾಡೋಕ್ಕಾಗಲ್ಲ. ಸೊ ನೋಡೋಣ.
ಸೊ ಗೈಸ್, ನಾನು ತುಂಬ ವರ್ಷಗಳ ನಂತರ ರಾಯರ ಮಠಕ್ಕೆ ಭೇಟಿ ಆಗ್ತಾ ಇರೋದು. ನಾನು first time ರಾಯರನ್ನ ನೋಡ್ತಾ ಇರೋದು ಕೂಡ. ಇದುವರೆಗೂ ನಾನು ಟೆಂಪಲ್ಗೆ ಬಂದಿರಲಿಲ್ಲ. ಸೊ ಇವತ್ತು ರಾಯರ ಗುರುಪೌರ್ಣಮಿ ಇರೋದ್ರಿಂದ ಇವತ್ತು ಮಂತ್ರಾಲಯಕ್ಕೆ ಹೋಗಬೇಕಿತ್ತು. ಕಾರಣಾಂತರದಿಂದ ನಾನು ಹೋಗೋಕ್ಕಾಗಲಿಲ್ಲ. ಯಾಕೋ ಗೊತ್ತಿಲ್ಲ, ನಾನು 3 ಟೈಮ್ಸು ಪ್ಲ್ಯಾನ್ ಮಾಡಿ ಬುಕ್ಕಿಂಗ್ ಮಾಡಿದ್ರು ಕ್ಯಾನ್ಸಲ್ ಆಗಿ ಏನೇನೋ ಒಂದು ಕಾರಣ ಪ್ರಾಬ್ಲಮ್ ಆಗಿ ಹೋಗೋಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ಇವತ್ತು ಹೆಂಗಿದ್ರು ಅಲ್ಲಿ ಕ್ಯಾನ್ಸಲ್ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಅಕ್ಕಂಗೆ ಹೇಳಿದ್ದೆ ಹೋಗೋಣ ಬಾ ಅಂತ. ಸೊ ಹಾಗಾಗಿ ಅಕ್ಕ ಇಲ್ಲಿ ನನಗೆ ಅಂದರೆ ನಿಯರ್ ಬೈ ನನಗೆ ಅಷ್ಟು ಗೊತ್ತಿರಲಿಲ್ಲ, ಅಕ್ಕ ಹೋಗಿದ್ದೀನಿ ಅಲ್ಲಿಗೆ ಅಂತ ಹೇಳಿದ್ಲು first time. ಅದಕ್ಕೋಸ್ಕರ ನಾನು ನಮ್ಮ ಅಕ್ಕನ ಕರ್ಕೊಂಡು ಬಂದಿದ್ದೀನಿ. ನಾನು ರಾಯರನ್ನ ನೋಡೋ ಎಕ್ಸೈಟ್ಮೆಂಟಲ್ಲಿದ್ದೀನಿ.
ನಿಜವಾಗ್ಲೂ ದೇವಸ್ಥಾನ ಒಳಗೆ ಬರೋಷ್ಟರಲ್ಲಿ ಎಷ್ಟು 1 ಅವರ್ ಮೇಲೆ ಟೈಮ್ ಆಗೋಗಿತ್ತು, 1.5 ಅವರೇನೆ. ಫುಲ್ ರಶ್ ಅಂದರೆ ರಶ್ಶು. ಅದು ಮೇಯ್ನ್ ರೋಡ್ ಹತ್ರನೇ ಇರೋದ್ರಿಂದ ಸಿಕ್ಕಾಪಟ್ಟೆ ಜನ ಕೂಡ ಇದ್ದರು ಎಲ್ಲ. ಅದು ಅಲ್ಲದೆ ಗುರುಪೌರ್ಣಮಿ ಇರೋದ್ರಿಂದ ಗೊತ್ತೇ ಇದೆ ಎಷ್ಟು ಜನ ರಶ್ ಇರುತ್ತೆ ಅಂತ. ನನಗಂತೂ ರಾಯರು ನೋಡಿದ ತಕ್ಷಣ ಫುಲ್ ಖುಷಿ ಆಗೋಯ್ತು. ಹಾಗೂ ಹೇಗೋ ತಳ್ಳಾಡಿ ನುಗ್ಗಾಡಿ ಒಳಗೆ ಬಂದ್ವಿ. ದರ್ಶನ ಮಾಡಿದ ತಕ್ಷಣ ಫುಲ್ ಖುಷಿ ಆದೆ.
ಸೊ ಗೈಸ್, ಫೈನಲಿ ಇವಾಗ 5 ನಿಮಿಷ ಕುತ್ಕೊಂಡಿದ್ದೀವಿ.
ರಾಯರದು ದರ್ಶನ ಮಾಡಿ ಮಂಗಳಾರತಿ ತೊಗೊಂಡು 5 ನಿಮಿಷ ಕುತ್ಕೊಳ್ಳೋಣ ಅಂತ ಕುತ್ಕೊಂಡು, ಬಟ್ ಅಲ್ಲಿ ಕ್ಲೀನಿಂಗ್ ಮಾಡೋರು ಅವಾಗವಾಗ ಬಂದು ಬಂದು ಎಬ್ಬರಿಸ್ತಾಯಿದ್ರು. ಸೊ ಓಕೆ, 5 ನಿಮಿಷ ಬೇಡ, 1-2 ಸೆಕೆಂಡ್ ಕುತ್ಕೊಂಡು ಎದೋಳೋಣ ಅಂದ್ಬಿಟ್ಟು ಕೂತು ಎದ್ವಿ. ಆ ನಂತರ ಹಾಗೆ ಪ್ರದಕ್ಷಿಣೆ ಹಾಕಬೇಕಿತ್ತು. ಪ್ರದಕ್ಷಿಣೆ ಹಾಕೋಕ್ಕೆ ಫುಲ್ ರಶ್ ಇದ್ದರು ಜನ, ಅಲ್ಲಿ ಓಡಾಡೋಕ್ಕೆ ಆಗ್ತಾನೇ ಇರಲಿಲ್ಲ. ಹಾಗಾಗಿ ಆಗೋ ಈಗೋ ಸ್ವಲ್ಪ ಒಂದು ರೌಂಡು ತಿರುಗಿ ನೆಕ್ಸ್ಟು ಫುಲ್ಲು ಒಂದು ದೇವಸ್ಥಾನ ನೋಡ್ಕೊಂಬರೋಣ ಅಂತ ಹೊರಟೆ. ಬಟ್ ಅಲ್ಲಿ ದೇವಸ್ಥಾನ ಒಳಗಡೆ ಒಂದು ಅಜ್ಜಿದು, ಈ ಅಜ್ಜಿನೂ ಇದ್ದಾರಲ್ವ, ಸೊ ಅವ್ರದ್ದು ಚೈನ್ ಯಾರೋ ಕಿತ್ಕೊಂಡ್ಬಿಟ್ಟಿದ್ರು. ಬಟ್ ಆ ಲೇಡಿ ಅವರು ಯಾರು ಅಂತ ಗೊತ್ತಿಲ್ಲ. ಫುಲ್ಲು ಜನ ಇರೋದ್ರಿಂದ ತಗ್ಗಾಡಿ ನೂಕಾಡಿ ಅಲ್ಲಿ ಎಲ್ಲಿ ಕೈ ಹಾಕ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ. ಸೊ ಅಲ್ಲೂ ಕೂಡ ಅನೌನ್ಸ್ಮೆಂಟ್ ಮಾಡೋಕ್ಕೆ ಹೇಳಿದ್ವಿ, ಅಂದರೆ ಹೇಳ್ತಾಯಿದ್ರು. ಅಜ್ಜಿ ತುಂಬ ಏಜ್ ಆಗಿದೆ ಕೂಡ, ಅವ್ರಿಗೆ ಏನು ಮಾಡೋಕ್ಕಾಗತ್ತೆ ಅಲ್ವಾ. ಸೊ ಹಾಗಾಗಿ ಅವ್ರು ಕೂಡ ಅನೌನ್ಸ್ಮೆಂಟ್ ಮಾಡಿದ್ರು, ಕಿತ್ಕೊಂಡಿರೋ ರಿಟರ್ನ್ ಯಾರೂ ಕೊಡೋದು ಇಲ್ಲ. ಅವರು ಬೇಕು ಅಂತ ಕಾರಣ ಇಂಟೆನ್ಷನ್ ಇಟ್ಕೊಂಡೇ ಬಂದು ಮಾಡಿರೋದು. ಬಟ್ ಅವ್ರಿಗೆ ನೋಡಿ ಏಜು ಅಂದರೆ ನೋಡಿ ನೋಡಿ ಈ ಥರ ಕೆಲಸ ಮಾಡಿದ್ದಾರೆ. ಬಟ್ ಈ ಥರ ದೇವಸ್ಥಾನದಲ್ಲಿ ಈ ಥರ ಎಲ್ಲ ನಿಜವಾಗ್ಲೂ ಮಾಡೋಕ್ಕೆ ಹೋಗಬೇಡಿ. ಆ ಥರ ಮಾಡೋದಾದರೆ ದೇವಸ್ಥಾನ ಒಳಗೆ ಬರಲೇಬೇಡಿ, ಅದು ಒಂಥರ ಕೆಟ್ಟ ಹೆಸ್ರು ಕೂಡ. ಸೊ ಅದು ನಮ್ಗೆ ಇಷ್ಟ ಆಗಲಿಲ್ಲ, ಈ ಥರ ಹಿಂಗೆಲ್ಲ ಮಾಡ್ತಾ ಇದ್ದಾರಲ್ಲಪ್ಪ ಅಂತ. ಸೊ ಓಕೆ ಅಂದ್ಬಿಟ್ಟು ನಾವು ಅಲ್ಲಿ ಎಲ್ಲ ನೋಡಿಕೊಂಡು ಹೇಳ್ಬಿಟ್ಟು ಬಂದ್ವಿ. ಆ ನಂತರ ಒಳಗಡೆ ನಾನು first time ಬಂದಿರೋದ್ರಿಂದ ರಾಯರ ಮಠಕ್ಕೆ ಅಲ್ಲಿ ಒಳಗಡೆ ಇದು ರಾಯರದ್ದು ವಿಗ್ರಹ ಕೂಡ ಇತ್ತು. ಹಾಗೆ ಅಲ್ಲೆಲ್ಲ ದರ್ಶನ ಮಾಡಿಕೊಂಡು ಅಲ್ಲೂ ಕೂಡ ಪ್ರದಕ್ಷಿಣೆ ಕೂಡ ಹಾಕ್ಕೊಂಡು ಹಾಗೆ ಅಲ್ಲಿ ಮುಂದ್ಗಡೆ ಬಂದು ಅಕ್ಷತೆ ಮತ್ತು ತೀರ್ಥ ಕೊಡ್ತಾಯಿದ್ರು. ಅಲ್ಲೂ ತೊಗೊಳ್ಳೋಣ ಅಂದ್ಬಿಟ್ಟು ಫುಲ್ಲು ಜನ ಇರೋದ್ರಿಂದ ಎಲ್ಲೂ ಹೋಗೋಕ್ಕಾಗ್ತಿಲ್ಲ, ನುಗ್ಗಾಡಿ ಪಗ್ಗಾಡಿ ಬಂದ್ವಿ. ಹಾಗೂ ಕೊನೆಗೆ ತೀರ್ಥ ತೊಗೊಂಡು ರಾಯರದು ಮೇಯ್ನ್ ಅಕ್ಷತೆ ಇರೋದು, ಸೊ ಅದನ್ನು ನಮ್ಮ ತಲೆಗೆ ಹಾಕೋಬೇಕಂತೆ. ಸೊ ಅದನ್ನು ಹಾಕ್ಕೊಂಡು ಅಲ್ಲೇ ಮುಂದ್ಗಡೆ ಅಲ್ಲಿ ಸ್ವಲ್ಪ ಜನ ಕಮ್ಮಿ ಇದ್ದರು. ಹಾಗೂ ಈಗೂ ಇಲ್ಲಿ ಪ್ರದಕ್ಷಿಣೆ ಹಾಕೋಣ ಅಂದ್ಬಿಟ್ಟು ಟ್ರೈ ಮಾಡಿದೆ, ಆದ್ರೂ ಆಗ್ತಾ ಇರಲಿಲ್ಲ. ಸಿಕ್ಕಾಪಟ್ಟೆ ಜನ ಈ ಕಡೆ ನಿಂತ್ಕೊಂಡು ಆ ಕಡೆ ತಳ್ತಾಯಿದ್ರು, ಹೇಗೆ ಮಾಡಿದ್ರು ಆಗ್ತಾಯಿಲ್ಲ ಅಂದ್ಬಿಟ್ಟು ಅಲ್ಲಿ ಮುಂದ್ಗಡೆ ಸ್ವಲ್ಪ ಜನ ಕಮ್ಮಿ ಇರೋದ್ರಿಂದ ಅಲ್ಲಿ ಹೋಗಿ ನಿಂತ್ಕೊಂಡೆ. ಆದರೂ ರಾಯರದು ಏನಂತ ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಫುಲ್ ಖುಷಿ ಅಂದರೆ ಖುಷಿ ಇತ್ತು.
ಗಾಯ್ಸ್, ನಾವಿವಾಗ ಊಟಕ್ಕೆ ಹತ್ರ ನಿಂತಿದ್ದೀವಿ. ಕ್ಯೂ ಕ್ಯೂ ನಿಂತಿದ್ದೀವಿ ಊಟಕ್ಕೆ. ನೋಡಿ, ಫುಲ್ ರಶ್ ಇದೆ, ಸಿಕ್ಕಾಪಟ್ಟೆ ರಶ್ಶು. ಇಲ್ಲಿಂದ ಅಲ್ಲಿಂದ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು. ಇದು ಊಟಕ್ಕೆ ಕ್ಯೂ ನಿಂತಿರೋದು ನಾವು. ಪ್ರಸಾದನ ಮಿಸ್ ಮಾಡ್ಕೋಬಾರ್ದಲ್ವಾ?
ಪ್ರಸಾದಕ್ಕೂ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಅಲ್ಲಿ ನಾವು ಒಳಗೆ ಬರೋ ಅಷ್ಟರಲ್ಲಿ 2.5 ಅವರ್ ಮೇಲೆ ಆಗೋಗಿತ್ತು. ಪಾಪು ಕೂಡ ಸ್ಕೂಲ್ಗೆ ಹೋಗಿದ್ಲು, ಅವಳಿಗೆ 2:30ಗೆ ಸ್ಕೂಲ್ ಬಿಡ್ತಾಯಿದ್ರು. ಸೊ ಹಾಗಾಗಿ ನಮಗೆ ಟೈಮ್ ಕೂಡ ಆಗ್ತಾಯಿತ್ತು, 1:30 ಆಗೋಗಿತ್ತು ಅಬ್ಬೋ. ಸೊ ಓಕೆ ಅಂದ್ಬಿಟ್ಟು ಫೈನಲಿ ನಾವು ಅಲ್ಲಿ ಒಳಗಡೆ ಬಂದು ಪ್ರಸಾದ ತೊಗೊಂಡು ಹೊರಟ್ವಿ. ಸೊ ಗೈಸ್, ಬಸ್ಸು ಅಲ್ಲಿ ಊಟ ಎಲ್ಲ ಮಾಡಿ ಈಗ ಜಸ್ಟ್ ಬಸ್ ಸ್ಟ್ಯಾಂಡ್ ಬಂದಿದ್ದೀವಿ. ರಿಟರ್ನ್ ಇವಾಗ ಮನೆಗೆ ಹೋಗ್ತಾ ಇದೀವಿ. ಅಲ್ಲಿಂದ ವೆಹಿಕಲ್ ಎತ್ಕೊಂಡು ಹೋಗ್ಬೇಕು. ಸೊ ಬಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ಸಿಕ್ಕಾಪಟ್ಟೆ ರಶ್ಶು ಅಂದರೆ ರಶ್ಶು ಯಪ್ಪ. ಇವಾಗ ಟೈಮ್ ಬಂದು 1:50 ಎಷ್ಟು. ಇವಾಗ ಇನ್ನೇ ನನ್ನ ಮಗಳನ್ನ ಸ್ಕೂಲ್ ಬಿಡ್ತಾರೆ ಇವಾಗ. ಓ, ಅಲ್ಲಿ ವೆಹಿಕಲ್ ಎತ್ಕೊಂಡು ಹಂಗೆ ಸ್ಕೂಲ್ ಹತ್ರ ಹೋಗಿ ಹಂಗೆ ಅವಳನ್ನ ಕರ್ಕೊಂಡು ಹೋಗ್ಬೇಕು. ಸಿಕ್ಕಾಪಟ್ಟೆ ರಶ್ಶು. ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಶ್ರುತಿ?
ಚೆನ್ನಾಗಿತ್ತು ದರ್ಶನ ಆಯ್ತಲ್ಲ.
ಚೆನ್ನಾಗಿತ್ತಾ? ಚೆನ್ನಾಗಿ. ನಂಗೆ ನಿಜವಾಗ್ಲೂ first time ನಾನು ದರ್ಶನ ಮಾಡಿದ್ದು. ಇಲ್ಲಿ ಬಂದೇ ಇರಲಿಲ್ಲ, ಇಷ್ಟು ವರ್ಷದಿಂದ ಇಲ್ಲಿ ಬಂದಿರಲಿಲ್ಲ. ಅಂದರೆ ಮಂತ್ರಾಲಯಕ್ಕೆ ಹೋಗಲಿಲ್ಲ, ಒಳ್ಳೆ ಮಿಸ್ ಆಗೋಗಿತ್ತು. ಹೆಂಗೋ ನಿಜವಾಗ್ಲೂ ಒಳ್ಳೆ ದರ್ಶನ ಆಯಿತು, ಚೆನ್ನಾಗಾಯಿತು, ಖುಷಿ ಆಯಿತು. ಓಕೆ ಓಕೆ ಗೈಸ್, ಮನೆಗೆ ಹೋಗಿ ಹಂಗೆ ವೀಡಿಯೋ ಹಂಗೆ ಕಂಟಿನ್ಯೂ ಮಾಡ್ತೀನಿ. ಸೊ ಗೈಸ್, ಫೈನಲಿ ಬಸ್ಸಿಂದ ಇಳಿದ್ವಿ. ಸಿಕ್ಕಾಪಟ್ಟೆ ರಶ್ಶು. ಟೈಮ್ ಬಂದು ಇವಾಗ 2:20, 2:20 ಎಲ್ಲ ನೋಡ್ತಾರೆ. ಟೈಮ್ ಇವಾಗ 2:20. ಇರಿ, ರೋಡ್ ದಾಟ್ಬೇಕು ಈಗ. ಇರಿ ಇರಿ ಒಂದು ನಿಮಿಷ.
ಓಡು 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 ಓಡು.
ಸೊ ಈಗ ರೋಡ್ ದಾಟ್ಬೇಕು. ಇರಿ, ಇನ್ನೊಂದು ರೋಡ್ ಇದೆ, ಅದು ರೋಡ್ ದಾಟ್ಬಿಡೋಣ.
ಅಯ್ಯೋ, ನನ್ನ ಬಾಯಿಗೆ ಹೋಗ ಕಡೆ.
ಬಸ್ಸಿಂದ ಇಳಿಯೋಷ್ಟರಲ್ಲಿ ಹುಚ್ಚಿ ಆಗೋಗಿದ್ದೀವಿ. ಕಾಣಿಸ್ತಾ ಇದೆಯಾ? ಕಾಣಿಸ್ತಿಲ್ಲ ಗೊತ್ತಿಲ್ಲ. ಇವಾಗ ವೆಹಿಕಲ್ ಎತ್ಕೊಂಡು, ನಮ್ಮದು ಟೂ ವೀಲರ್ ಎತ್ಕೊಂಡು ನನ್ನ ಮಗಳನ್ನ ಕರ್ಕೊಬರ್ಬೇಕು.
ಯಾರು ಕರ್ಕೊಂಡು ಹೋಗು.
ಸೊ ಬೇಗ ಬನ್ನಿ. ನಾನು ಕರ್ಕೋಕೆ ಇಲ್ಲಿಂದ ನಡ್ಕೋಗೋಷ್ಟಕ್ಕೆ ಟೈಮ್ ಆಗೋಗುತ್ತೆ ಆ್ಯಕ್ಚುಲಿ. ಸೊ ಹಾಗಾಗಿ ಹೋಗ್ತಾ ಇದೀವಿ ಒಂದೇ ಉಸಿರಿಗೆ. ಟೂ ವೀಲರ್ ನಿಲ್ಸಿರೋ ತಾವು. ಆಲ್ರೆಡಿ ಆಗೋಗಿದೆ 2:20. 2:30ಗೆ ಬಿಡೋದು. ಹಾಂ, 2:30ಗೆ ಬಿಡ್ತಾರೆ ನೋಡಿ. ಇರೋತಾವೇ ಇರೇ ವೆಯ್ಕ್. ಬೇಗ ಬೇಗ ತೊಗೊಂಬಿಡಮ್ಮ. ಓ, ಇದಾ ಗಾಡಿ, ನಾನು ಅದು ತೋರಿಸ್ತಾ ಇದ್ದೆ. ಓಕೆ, ನಿಜವಾಗ್ಲೂ ಈಗ ತಣ್ಣಗಾಗ್ತಿದೆ AC.
ಇಲ್ಲಿ
ಯಾವುದೋ ಈ ಮಳೆ ಏನೋ ಮಳೆ ಹೋಯ್ತಿರೋ ಟೈಮಲ್ಲಿ ತಣ್ಣ ಗಾಳಿ ಬೀಸುತ್ತಲ್ಲ, ಆ ಥರ ಫೀಲ್ ಆಗ್ತಾ ಇದೆ.
ಮಳೆ ಬರ್ತೈತಲ್ಲ.
ತಣ್ಣಗೆ ಬೀಸ್ತಾ ಇದೆ. ಬೇಗ ಫಸ್ಟ್ ಮನೆಗೆ ಹೋದ್ರೆ ಸಾಕು. ಅವಳು ನನ್ನ ಮಗಳನ್ನ ಕರ್ಕೊಂಡು ಮನೆಗೆ ಹೋಗೋದು, ಮನೆಗೆ ರೆಸ್ಟ್ ಮಾಡೋದು. ನೀವೇನ್ ಮಾಡ್ತೀರಿ ಶ್ರುತಿ? ಅವಳು ಮಾಡಿ
ಸ್ಟ್ರೈಟ್ ಹೋಯ್ತದಲ್ಲ.
ಅವಳು ಮಲ್ಕೋತಾಳೆ. ಸೊ ಈ ಕಡೆ ಟರ್ನ್. ಇಲ್ಲಿಂದ ಒಂದು 5 ನಿಮಿಷ ಸಾಕು ಟೂ ವೀಲರ್ ಹೋದ್ರೆ. ನಡ್ಕೊಂಡು ಹೋದ್ರೆ ಆಗ್ತಿತ್ತು ಹಾಫ್ ಅನ್ ಅವರ್ ಇಲ್ಲಿಂದ ಹೋಗೋಷ್ಟರಲ್ಲಿ ಬ್ರಿಗೇಡ್ ಮಿಲನಿಂದ. ಸೊ ಹೆಂಗೆ ಟೂ ವೀಲರ್ ತಂದಿರೋದ್ರಿಂದ ನಿಜವಾಗ್ಲೂ ಈಸಿ ಆಗ್ತಾ ಇದೆ ನಮ್ಗೆ. ಅಲ್ಲೇ ದೇವಸ್ಥಾನದ ಹತ್ರನೇ ಎರಡೂವರೆ ಅವರ್ ಆಗಿರೋದು. ಏನ್ ಹೇಳ್ತೀರಾ?
ದರ್ಶನ ಬೇಗ ಆಯ್ತು, 10 ಮಿನಿಟ್ಸ್.
ಅದು ದರ್ಶನ ಬೇಗ ಆಯ್ತು, ಊಟಕ್ಕೆ ನಮ್ಗೆ ಅಲ್ಲಿ ತುಂಬಾ ಲೇಟ್ ಆಗಿತ್ತು. ಸೊ ಗೈಸ್, ಇವಾಗ ಸ್ಕೂಲ್ ಹತ್ರ ಬಂದಿದ್ದೀನಿ. ನಮ್ಮ ಅಕ್ಕ ನೋಡಿ ಹೋಗ್ತಾ ಇದ್ದಾಳೆ. ಸೊ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹಂಗೆ ನನ್ನ ಮಗಳನ್ನ ಕರ್ಕೊಂಡು ಬರ್ತೀವಿ. ಬಾ, ಗಾಡಿ ಬರ್ತಾ ಇಲ್ಲ. ಗೈಸ್, ದೃಷ್ಟಿನ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸೋಣ ಅಂತ ಅನ್ಕೊಳ್ತಾ ಇದ್ದೀನಿ. ಹಾಯ್ ಹೇಳು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಹಾಗೆ ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. Bye bye, see you next ವಿಡಿಯೋದಲ್ಲಿ ಸಿಗುವ. ಟಾಟಾ. ದೃಷ್ಟಿ ಬಾಯ್ ಹೇಳು.
ಬಾಯ್, ಟಾಟಾ.
ಬಾ ಹೋಗ್ವಿ ಆಮೇಲಿಂದ. ಸೊ ಗೈಸ್, ಇವು ನಮ್ಮ ಅಕ್ಕನ ಮಗಳು 3:30ಗೆ ಸ್ಕೂಲ್ಗೆ ಹೋಗ್ಬೇಕು ಕರ್ಕೊಬರೋಕ್ಕೆ. ಸೊ ಹಾಗಾಗಿ ಬಾ ಅಂತ ಕರಿತಾ ಇದ್ದೀವಿ. ಏನದ ಡಿಕ್ಕಿಲಿ ಹಾಕಿರೋದು?
ಮೊಬೈಲ್.
ಹೇಳು ನೋಡಿ. ಬನ್ನಿ ಬನ್ನಿ ಗೈಸ್ ಬನ್ನಿ. ಯಾರು ತುಂಬ ಜನ ಇದ್ದಾರೆ ಅನ್ಸುತ್ತೆ. ಏನೇನೋ ತಂದು ಹಾಕಿದ್ದಾರೆ ಇಲ್ಲಿ. ಸೊ ಅಕ್ಕನ್ನ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಬಾಯ್ ಹೇಳು, ಬಾಯ್ ಅಂತ.
ಬಾಯ್.
ಬಾಯ್. ದೃಷ್ಟಿ,
ಹಲೋ
ದೃಷ್ಟಿ ಎಲ್ಲಿದ್ಯಾ? ಬಾ
ಹಲೋ,
ಬಾ ಸಾಕು.
ಮನೆ ಮನೆ
ಹೇಳು ಬಾಯ್ ಹೇಳು.
ದೃಷ್ಟಿ ಕರ್ಕೊಂಡು ಹಿಂಗೆ ಬಂದೆ.
See you, good night.
ದೃಷ್ಟಿ ದೃಷ್ಟಿ ಸ್ಕೂಲ್ ಹತ್ರ ಹೋಗಿ ಈಗ ಅವ್ರ ಮನೆ ಹತ್ರ ಇದ್ದೀನಿ.
Good night ಅಲ್ಲ, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಟಾಟಾ.
ಹ್ಞೂ, ಟೈಮ್.